ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಎಂಬತ್ತೈದು. ದುಷ್ಯಂತ್ಗೆ ಧೃತಿಯನ್ನು ಮಾತಿಗೆಳೆಯೋ ಆಸೆ, ಆದರೆ ಮಧ್ಯದಲ್ಲೇ ಎದ್ದು ಹೋಗ್ತಾಳೇನೋ ಅನ್ನೋ ಭಯ ಅಂತ ಅಂದ್ಕೊಂಡವನಿಗೆ ಅವಳು ಕಂಡು ಹಿಡಿದಿರೋ ಅಪ್ಲಿಕೇಶನ್ ಬಗ್ಗೆ ಮಾತಾಡಿದ್ರೆ ಮಾತಾಡ್ಬೋದು ಅಂತ ಮಾತನ್ನು ಶುರು ಮಾಡ್ದ. ಸೊ ಧೃತಿ, ನೀನು ಕಂಡುಹಿಡಿದ ಅಪ್ಲಿಕೇಶನ್ ತುಂಬ ಚೆನ್ನಾಗಿದೆ, ನೀನು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಿನ ಮಟ್ಟದ ಯಶಸ್ಸು ನಿನಗೆ ಸಿಗಲಿ ಅಂತ ಅಂದ. ಆದರೆ ಅವಳ ಉತ್ತರ ಮಾತ್ರ ಒಂದೇ ವಾಕ್ಯದಾಗಿತ್ತು, thanks sir ಅಂತ ಹೇಳಿದ್ಲು ಅಷ್ಟೆ. ಹಾಗಾದರೆ ನೀನು ನಿನ್ನ ಎಜುಕೇಷನ್ ಎಲ್ಲಿ ಮುಗಿಸಿದ್ದು ಕೇಳ್ದ ದುಷ್ಯಂತ್. ಸಿಡ್ನಿ ಅಷ್ಟೇ ಅವಳ ಉತ್ತರ ಆಗಿತ್ತು. ವಾಟ್, ಸಿಡ್ನಿನಾ? ಹಾಗಂದರೆ ನಿನಗೆ ಅಲ್ಲಿ ಪರಿಚಯದವರು ಇದ್ರಾ ಕೇಳ್ದ ದುಷ್ಯಂತ್. ಇಲ್ಲ ಸರ್, ನನ್ನಂತಹ ಅನಾಥೆಗೆ ದೇವರು ದಾರಿ ತೋರಿಸಿದ ರೀತಿ. ಇಲ್ಲಿದ್ದ ಆರು ತಿಂಗಳಲ್ಲಿ ನನ್ನ ಪ್ರತಿಭೆಯನ್ನು ಗುರುತಿಸದೇ ಇದ್ದೋರು ಕೇವಲ ಒಂದು ವಾರದಲ್ಲಿ ನನ್ನ ವಿದ್ಯೆಗೆ ಸರಿಯಾದ ಜಾಗವನ್ನು ಆಯ್ಕೆ ಮಾಡಿ ಆ ಶಿವಪ್ಪನೇ ನನ್ನನ್ನು ಅಲ್ಲಿಗೆ ಅವರ ಮುಖಾಂತರ ಸಿಡ್ನಿಗೆ ಕರೆಸ್ಕೊಂಡ ಹೇಳಿದ್ಲು ಧೃತಿ. ದುಷ್ಯಂತ್ಗೆ ಮುಖಭಂಗ ಆದಂತೆ ಆಯಿತು. ಮತ್ತೆ ಭಾರತಕ್ಕೆ ಬಂದಿದ್ದು ನನಗೋಸ್ಕರನಾ ಕೇಳ್ದ ದುಷ್ಯಂತ್. ಇಲ್ಲ ಸರ್, ಎಲ್ಲಿಂದ ಎಲ್ಲಿಗೇ ಹೋದರೂ ನಮ್ಮ ದೇಶ ನಮ್ಮ ನೆಲ ಬಿಟ್ಟು ಹೇಗೆ ತಾನೇ ಇರೋಕ್ಕೆ ಸಾಧ್ಯ, ಅದಕ್ಕೆ ನಾನು ವಾಪಸ್ ನಮ್ಮ ದೇಶಕ್ಕೆ ಬಂದಿದ್ದು ಅಂತ ಹೇಳಿದ್ಲು. ದುಷ್ಯಂತ್ಗೆ ಮತ್ತೂ ಅವಳನ್ನು ಯಾವ ವಿಷಯಕ್ಕೆ ಮಾತಾಡಿಸ್ಬೇಕು ಅಂತ ತಿಳಿಲಿಲ್ಲ. ಆದರೂ ಮಾತಾಡಿಸ್ಲೇಬೇಕಿತ್ತು ಅವನು, ಯಾಕಂದರೆ ಯಾವುದಾದ್ರೂ ಮಾತಲ್ಲಿ ತನ್ನ ಪ್ರೀತಿನ ಹೇಳ್ಕೊಳ್ಳೋಕೆ ಕಾಯ್ತಾ ಇದ್ದ. ಮಾತು ಮುಂದುವರೆಸಿದ ದುಷ್ಯಂತ್ ಧೃತಿ ಅಂತ ಕರೆದ. ಅಷ್ಟರಲ್ಲಿ ಫುಡ್ ಬಂದಿತ್ತು. ವೇಟರ್ ಬಂದು ಫುಡ್ ಸರ್ವ್ ಮಾಡಿ ಹೋದ. ಧೃತಿ ಊಟ ಮಾಡೋಕ್ಕೆ ಶುರು ಮಾಡಿದ್ಲು. ಆದರೆ ದುಷ್ಯಂತ್ಗೆ ಊಟ ಸೇರ್ತಾ ಇರಲಿಲ್ಲ. ಹೇಗಾದರೂ ನನ್ನ ಪ್ರೀತಿನ ಹೇಳ್ಕೊಳ್ಳೇಬೇಕು ಅಂತ ತವಕಿಸ್ತಾ ಇದ್ದ. ಧೃತಿ, ಅದು ನಾನು ಅಂತ ಹೇಳೋ ಅಷ್ಟರಲ್ಲಿ ಧೃತಿ ಮೊಬೈಲ್ ರಿಂಗ್ ಆಯಿತು. ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಅಂದೋಳು, ಸರಿ ನಾನು ಇನ್ನು ಅರ್ಧ ಗಂಟೆಯಲ್ಲಿ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. Sir, if you don't mind, ಬೇಗ ಊಟ ಮುಗಿಸಿದ್ರೆ ನಾನು ಸ್ವಲ್ಪ ಬೇಗ ಹೋಗಬೇಕು, ತುಂಬ ಇಂಪಾರ್ಟೆಂಟ್ ವ್ಯಕ್ತಿಯನ್ನು ಮೀಟ್ ಮಾಡಬೇಕು ಅಂತ ಪೊಲೈಟಾಗೆ ಹೇಳಿದ್ಲು ಧೃತಿ. ಓಕೆ ಅಂತ ಅಂದೋನು ಒಲ್ಲದ ಮನಸ್ಸಿಲ್ಲದೆ ಸೇರಿದಷ್ಟು ಊಟ ಮಾಡ್ದ ದುಷ್ಯಂತ್. ಬಾ ಧೃತಿ, ಡ್ರಾಪ್ ಮಾಡ್ತೀನಿ ಹೇಳ್ದ ದುಷ್ಯಂತ್. ಪರವಾಗಿಲ್ಲ sir, I can manage myself ಅಂತ ಹೇಳಿ ಅಲ್ಲಿ ನಿಲ್ಲದೆ ಸಿಕ್ಕ ಆಟೋ ಹತ್ತಿ ಹೊರಟ್ಲು. ಆಟೋ ಹತ್ತಿದೋಳು ಉಫ್ಫಪ್ಪ ಸದ್ಯ ಅಂತ ಅಂದ್ಕೊಂಡು ನಿಟ್ಟುಸಿರು ಬಿಟ್ಟೋಳು ಕಾಲ್ ಬಂದ ನಂಬರ್ಗೆ ಮತ್ತೊಮ್ಮೆ ಕಾಲ್ ಮಾಡಿ, ಕಾವ್ಯ ನಾನು ನಿನಗೆ ಅಡ್ರೆಸ್ ಕಳಿಸಿದ್ದೀನಲ್ಲ ಅದೇ ಅಡ್ರೆಸ್ಗೆ ಬಾ ಸಂಜೆ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು ಧೃತಿ.
ಆಗಲೇ ಕಾಲ್ ಬಂದಿದ್ದು ಬೇರೆ ಯಾರ್ದು ಅಲ್ಲ, ಕಾವ್ಯದೇ. ಆದರೆ ಅದು ಯಾರ ಮನೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಕಾಲ್ ಮಾಡಿದ್ಲು ಕಾವ್ಯ. ಆದರೆ ಅದನ್ನು ಧೃತಿ ಉಪಯೋಗಿಸ್ಕೊಂಡು ದುಷ್ಯಂತ್ನಿಂದ ಬೇಗ ತಪ್ಪಿಸ್ಕೊಂಡು ಬಂದಿದ್ಲು. ಕಾರಲ್ಲಿ ಕೂತ ದುಷ್ಯಂತ್ ಮನಸ್ಸಿಗೆ ತುಂಬ ಬೇಸರ ಆಗ್ತಾ ಇತ್ತು. ಯಾಕೆ ಧೃತಿ ನನ್ನನ್ನು ನೋಡಿದ್ರೆ ದೂರ ಹೋಗ್ತೀಯಾ, ಯಾರೋ ಹೊರಗಿನವರನ್ನು ನೋಡೋ ಹಾಗೆ ನೋಡ್ತೀಯಾ, ನಾನು ನಿಜಕ್ಕೂ ನಿಂಗೆ ಅಷ್ಟು ಬೇಡದವನಾಗಿದ್ದೀನಾ ಅಂತ ಮಾತಾಡ್ತಾ ಇದ್ದವನಿಗೆ ನಿಜಕ್ಕೂ ದುಃಖ ಒತ್ತರಿಸಿಕೊಂಡು ಬಂತು. ಆಟೋದಲ್ಲಿ ಹೋಗ್ತಾ ಇದ್ದ ಧೃತಿ ಕಥೆಯು ಬೇರೆ ಆಗಿರಲಿಲ್ಲ. ಕ್ಷಮಿಸಿ ಸರ್, ನಿಮ್ಮನ್ನು ನೋಡಿದ್ರೆ ಎಲ್ಲಿ ನನ್ನ ಮನಸ್ಸು ಸ್ಥೀಮಿತ ಕಳ್ಕೊಂಡು ಬಿಡುತ್ತೋ ಅಂತ ನನ್ನ ಮೇಲೆ ನನಗೆ ಭಯ ಆಗುತ್ತೆ ಸರ್. ನೀವು ನನ್ನನ್ನು ಯಾವತ್ತೂ ಪ್ರೀತಿ ಮಾಡಲೇ ಇಲ್ಲ, ಆದರೆ ನನ್ನ ಮನಸ್ಸು ನಿಮ್ಮನ್ನು ಎಂದಿಗೂ ಬಿಟ್ಟು ಕೊಡಲೇ ಇಲ್ಲ. ನೀವು ನನ್ನ ಗಂಡ. ಆ ದೇವರ ದೇವ ಮಹಾದೇವನ ಸಾಕ್ಷಿಯಾಗಿ ಒಂದು ಬಾರಿ ತಾಳಿ ಕಟ್ಟಿದ್ರೆ ಸೀತಾರಾಮ ಕಲ್ಯಾಣೋತ್ಸವದಲ್ಲಿ ಎರಡನೇ ಬಾರಿ ತಾಳಿ ಕಟ್ಟಿದ್ರಿ. ಇಷ್ಟೆಲ್ಲ ಆದರೂ ನನ್ನ ಮನಸ್ಸು ಮಾತ್ರ ನಿಮ್ಮನ್ನೇ ಬಯಸ್ತಾ ಇದೆ. ಅದಕ್ಕೆ ಎಷ್ಟೇ ಬುದ್ಧಿ ಹೇಳಿದ್ರೂ ನನ್ನ ಮಾತನ್ನೇ ಕೇಳ್ತಿಲ್ಲ ಸರ್. ನೀವೇ ಬೇಕು ಅಂತ ಪುಟ್ಟ ಮಕ್ಕಳು ರಚ್ಚೆ ಹಿಡಿಯೋ ಹಾಗೆ ರಚ್ಚೆ ಹಿಡಿದಿದೆ. ನಿಜವಾಗ್ಲೂ ನನ್ನ ಪ್ರೀತಿ ಸತ್ಯವಾದದ್ದು ಸರ್. ಯಾರ ಹತ್ರನೂ ಹೇಳ್ಕೊಳ್ಳೋ ಹಾಗಿಲ್ಲ, ಬಿಡೋ ಹಾಗೂ ಇಲ್ಲ ನನ್ನ ಪರಿಸ್ಥಿತಿ. ಇಷ್ಟು ವರ್ಷ ಸಿಡ್ನಿಯಲ್ಲಿ ಇದ್ದೆ, ಹಾಗಾಗಿ ಅಲ್ಲಿನ ಜನಕ್ಕೆ ನನ್ನ ಮದುವೆ ವಿಚಾರದ ಬಗ್ಗೆ ಹೇಳಿದ್ರು ಒಂದೇ, ಬಿಟ್ಟರು ಒಂದೇ. ಆದರೆ ನಮ್ಮ ದೇಶದಲ್ಲಿ ತಾಳಿ ಇರೋ ಹೆಣ್ಣಿಗೆ ಬೇರೆಯದೇ ಸ್ಥಾನ ಇದೆ ಅಲ್ವಾ ಸರ್? ಅದರಲ್ಲೂ ನಾನು ಗಂಡನನ್ನು ಬಿಟ್ಟು ಬೇರೆ ಬೇರೆ ಇದ್ದೀನಿ ಅಂತ ಅಂದರೆ ನನ್ನನ್ನೇ ಆಗಲಿ ಮದುವೆಯಾದ ಬೇರೆ ಹೆಣ್ಣನ್ನೇ ಆಗಲಿ ಸಮಾಜ ನೋಡೋ ರೀತಿಯೇ ಬೇರೆ ಸರ್. ಮತ್ತೊಮ್ಮೆ ನಿಮ್ಮಿಂದ ನನ್ನ ಪ್ರೀತಿಗೆ ಅವಮಾನ ಆಗೋದು ಬೇಡ ಅಂತ ಅಂದ್ಕೊಂಡು ನಾನು ನಿಮ್ಮಿಂದ ಸಾಧ್ಯವಾದಷ್ಟು ದೂರ ಇರೋ ಪ್ರಯತ್ನ ಮಾಡ್ತಾ ಇರೋದು ಅಂತ ಕಣ್ತುಂಬ್ಕೊಂಡ್ಲು ಧೃತಿ. ಇದೇ ಮಾತುಗಳನ್ನು ದುಷ್ಯಂತ್ ಎದುರುಗಡೆ ಹೇಳಿದರೆ ನಿಜಕ್ಕೂ ಅವನು ಅವಳನ್ನು ಎತ್ಕೊಂಡು ಒಂದು ಸುತ್ತು ತಿರುಗಿಸ್ತಾ ಇದ್ದ. ಆದರೆ ವಿಧಿ ಬೇರೆಯೇ ಇದೆ ಅಂತ ಇಬ್ಬರಿಗೂ ತಿಳಿದಿಲ್ಲ. ಮೂರು ವರ್ಷದಿಂದ ರಾಜವಂಶಿ ಬಂಗಲೆಯನ್ನು ಮತ್ತು ಅವರ ಕುಟುಂಬವನ್ನು ಹಾಳು ಮಾಡಿ ಅವರ ಸಂತೋಷವನ್ನು ನುಚ್ಚು ನೂರು ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ ಒಂದು ಕುಟುಂಬ. ಸಂಜೆ ತನ್ನ ಕೆಲಸ ಮುಗಿಸಿ ಮನೆಗೆ ಬಂದ ಧೃತಿಗೆ ಕಾಣಿಸಿದ್ದು ಕಾವ್ಯ. ಕಾವ್ಯ ಅಂತ ಧೃತಿ ಅವಳನ್ನು ತಬ್ಕೊಂಡ್ಲು. ಆದರೆ ಕಾವ್ಯ ಕಡೆಯಿಂದ ಮಾತ್ರ ಉತ್ತರ ಶೂನ್ಯ. ಅದನ್ನು ಗಮನಿಸಿದ ಧೃತಿ ಮನೆಯ ಬೀಗ ತೆಗೆದು ಒಳಗಡೆ ಕರ್ಕೊಂಡು ಬಂದ್ಲು. ಒಳಗಡೆ ಬಂದೋಳೆ, ಏನು ಕಾವ್ಯ ಮೇಡಮ್ ತುಂಬ ಸೀರಿಯಸ್ ಆಗಿದ್ದೀರಾ? ಮನೆ ಹುಡ್ಕೋದಕ್ಕೆ ಕಷ್ಟ ಆಯ್ತಾ ಅಥವಾ ನನ್ನ ಮೇಲೆ ಕೋಪನಾ ಅಂತ ಕೇಳುತ್ತಾ ತನ್ನ ಬ್ಯಾಗ್ ತೆಗೆದಿಟ್ಟು ಮುಖ ವಾಶ್ ಮಾಡಿಕೊಂಡು ಬಂದು ಕಾವ್ಯ ಪಕ್ಕ ಕೂತ್ಕೊಂಡ್ಲು.
ಚಟೀರೆಂಬ ಶಬ್ದಕ್ಕೆ ಮನೆಯ ಮೂಲೆ ಮೂಲೆಯ ಧ್ವನಿ ಪ್ರತಿಧ್ವನಿಸ್ತಾ ಇತ್ತು. ಹೊಡೆದಿದ್ದು ಬೇರೆ ಯಾರೂ ಅಲ್ಲ, ಕಾವ್ಯ. ಧೃತಿಯ ಒಂದು ಕೈ ಅವಳ ಕೆನ್ನೆ ಮೇಲಿದ್ರೆ ಅವಳು ಕೆನ್ನೆ ಹಿಡ್ಕೊಂಡು ನೆಲದ ಮೇಲೆ ಬಿದ್ದಿದ್ಲು. ಇದೆಲ್ಲ ನನಗೆ ಆಗಬೇಕಾಗಿದ್ದೆ ಅಂತ ಅಂದ್ಕೊಂಡ ಧೃತಿ ಕ ಕಾವ್ಯ ಅಂತ ಹೇಳಿದ್ಲು. ಅವಳ ಧ್ವನಿಯಲ್ಲಿ ಯಾವುದೇ ಸತ್ವ ಇರಲಿಲ್ಲ. ಧೃತಿಯ ಸಮಕ್ಕೆ ನೆಲದ ಮೇಲೆ ಕೂತ ಕಾವ್ಯ, ಮಾತಾಡಬೇಡ ಧೃತಿ, ಮಾತಾಡಬೇಡ. ಒಂದಲ್ಲ ಎರಡಲ್ಲ, ಮೂರು ವರ್ಷ. ಎಷ್ಟು ಹೇಳು? ಸತತವಾಗಿ ಮೂರು ವರ್ಷದಿಂದ ಬೆಂಗಳೂರಲ್ಲಿ ನಿನ್ನನ್ನು ಹುಡುಕ್ತಾ ಇರೋ ಜಾಗ ಇಲ್ಲ ಗೊತ್ತಾ? ಎನ್ ಜಿ ಒ ಅಂದರೆ ಏನಂತ ತಿಳಿದಿದ್ದೀಯಾ? ಹಾಂ, ಬೇಕಾದಾಗ ಬರೋಕೆ, ಬೇಡವಾದಾಗ ಬಿಟ್ಟು ಹೋಗೋಕೆ ಅದೇನು ನಿನ್ನ ಸ್ವಂತ ಮನೆ ಅಂತ ತಿಳಿದಿದ್ದೀಯಾ? ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ಆಗಬೇಕು, ನೀನು ಚೆನ್ನಾಗಿ ಓದಿ ನಿನ್ನ ಕಾಲ ಮೇಲೆ ನೀನು ನಿಲ್ಲಬೇಕು ಅಂತ ನಾನು ನನ್ನ ಸ್ವಂತ ರಿಸ್ಕ್ ತಗೊಂಡು ಅಲ್ಲಿ ಉಳಿಸಿದ್ರೆ ನೀನು ಹೀಗೆ ಹೇಳ್ದೆ ಕೇಳದೆ ಅಲ್ಲಿಂದ ಹೋಗ್ತೀಯಾ ಅಂತ ನಾನು ಕನಸಲ್ಲೂ ಊಹಿಸಿರಲಿಲ್ಲ ಧೃತಿ. ಅದೆಲ್ಲ ಹೋಗಲಿ ಬಿಡು. ಕೊನೆ ಪಕ್ಷ ನಿನ್ನ ಕಷ್ಟ ಕೇಳಿ ನಿನಗೆ ಸಹಾಯ ಮಾಡಿದ್ದಕ್ಕೆ ನಮ್ಮ ಸ್ನೇಹಕ್ಕೆ ಒಳ್ಳೆ ಬೆಲೆಯನ್ನೇ ಕೊಟ್ಟೆ ನೀನು. ಚಂದ್ರಪಾಲ್ ರಾಜವಂಶಿ ಸರ್ ಯಾರು ಗೊತ್ತಾ ನಿನಗೆ? ಅವರು ಪ್ರತಿ ತಿಂಗಳು ನಮ್ಮ ಸಂಸ್ಥೆಯಂತಹ ಎಷ್ಟೋ ಸಂಸ್ಥೆಗಳಿಗೆ ಓದೋದಕ್ಕೆ, ಊಟಕ್ಕೆ, ಬಟ್ಟೆಗೆ ಅಂತ ಖರ್ಚು ಮಾಡ್ತಾರೆ. ಅವರು ನಿನ್ನ ಓದನ್ನು ನಾವೇ ನೋಡ್ಕೊತೀವಿ ಅಂತ ಹೇಳಿದಾಗ ಅವರಿಗೆ ಒಪ್ಪಿಗೆ ಕೊಟ್ಟು ಬಂದು ನಿನ್ನ ರಿಸಲ್ಟ್ ಬಂದ ದಿನ ಸ್ವಲ್ಪ ದಿನಕ್ಕೆ ಯಾರಿಗೂ ಹೇಳ್ದೆ ಕೇಳದೆ ಕಾಣೆಯಾಗುವಂತಹ ಸಂದರ್ಭ ಆದರೂ ಏನಿತ್ತು ಧೃತಿ? ನಮ್ಮ ಹತ್ರ ಕೂಡ ಹೇಳ್ದೆ ಹೋಗುವಂತಹ ಕಾರಣ ಆದರೂ ಏನು ಅಂತ ಮಾತು ಮುಗಿಸಿದ್ಲು ಕಾವ್ಯ. ಧೃತಿ ತಲೆ ತಗ್ಸಿ ಕೂತಿದ್ಲು. ಇಬ್ಬರ ನಡುವೆಯೂ ಮೌನ ಮನೆ ಮಾಡಿತ್ತು. ಕೊನೆಗೂ ಮೌನ ಮುರಿದ ಧೃತಿ, ನಾನು ಯಾರಿಗೂ ಹೇಳ್ದೆ ಕೇಳದೆ ಇಲ್ಲಿಂದ ಹೋಗೋದಕ್ಕೆ ಮುಖ್ಯ ಕಾರಣ ಚಂದ್ರಪಾಲ್ ರಾಜವಂಶಿ ಅಂತ ಅಂದ್ಲು. ಕಾವ್ಯ ಧೃತಿ ಮಾತನ್ನ ನಂಬೋಕೆ ಸಿದ್ಧಳಿರಲಿಲ್ಲ. ನೀನು ಏನೇ ಹೇಳಿದ್ರೂ ನಾವು ಅವರ ಮುಂದೆ ಕೇಳೋಕ್ಕಾಗಲ್ಲ ಅಂತ ನೀನು ಮಾಡಿರೋ ತಪ್ಪನ್ನು ಚಂದ್ರಪಾಲ್ ಸರ್ ಮೇಲೆ ಹಾಕ್ತಾ ಇದೀಯ ಧೃತಿ, ಮತ್ತೊಮ್ಮೆ ತಪ್ಪು ಮಾಡ್ತಾ ಇದೀಯ ಕಣೆ ಹೇಳಿದ್ಲು ಕಾವ್ಯ. ಕಾವ್ಯಾಳ ಕೈ ಹಿಡಿದ ಧೃತಿ, ನಾನು ನಿಮಗೂ ಹೇಳ್ದೆ ಕೇಳದೆ ಬಿಟ್ಟು ಹೋಗೋಕೆ ನಿಜವಾದ ಕಾರಣನೇ ಚಂದ್ರಪಾಲ್ ಮತ್ತು ಅವರ ಮಗ ಅಂತ ಅಂದ್ಲು ಧೃತಿ. ವಾಟ್? ಮೊದಲು ಚಂದ್ರಪಾಲ್ ರಾಜವಂಶಿ ಅಂದೆ, ಈಗ ಅವ್ರ ಮಗನೂ ಬಂದ್ನಾ? ಚಂದ್ರಪಾಲ್ ಸರ್ ಅವರ ಹೆಂಡ್ತಿನ ಯಾಕೆ ಬಿಟ್ಟೆ? ಮರ್ತು ಅವರನ್ನು ನಿನ್ನ ಈ ಸುಳ್ಳಿನ ಕತೆಗೆ ಸೇರಿಸ್ಕೊ ಅಂತ ವ್ಯಂಗ್ಯವಾಗಿ ಹೇಳಿದ್ಲು ಕಾವ್ಯ. ಸೌರಭ್ ತನ್ನ ಮನೆಯಲ್ಲಿ ಕೂತ್ಕೊಂಡು ಯೋಚನೆಯಲ್ಲಿ ಮುಳುಗಿ ಹೋಗಿದ್ದ. ಅವನ ರೂಮಲ್ಲಿ ಕೈಯಲ್ಲೊಂದು ಆಲ್ಬಮ್ ಹಿಡ್ಕೊಂಡು ಕೂತಿದ್ದ. ತನ್ನ ರೂಮ್ ಡೋರ್ ನಾಕ್ ಆದಂತೆ ವಾಸ್ತವಕ್ಕೆ ಬಂದ ಸೌರಭ್ ಆಲ್ಬಮ್ನ ಅವನ ವಾರ್ಡ್ರೋಬ್ನಲ್ಲಿಟ್ಟು ಲಾಕ್ ಮಾಡಿ ರೂಮ್ನ ಡೋರ್ ಓಪನ್ ಮಾಡ್ದ.
ಏನೋ ಮಾಡ್ತಾ ಇದ್ದೆ ಸೌರಭ್ ಅಂತ ಜ್ಯೋತಿಯವರು ಕೇಳಿದ್ರು. ಅದು ಅಲ್ಲದೆ ಯಾವತ್ತೂ ಇಲ್ಲದೆ ಇರೋದು ಇವತ್ತ್ಯಾಕೆ ರೂಮ್ ಡೋರ್ ಲಾಕ್ ಮಾಡ್ಕೊಂಡಿದ್ದೆ ಅಂತ ಕೇಳಿದ್ರು. ಅಮ್ಮ, ಅದು ಏನಿಲ್ಲ, ಹೀಗೆ ಯಾವುದೋ ಯೋಚನೆಯಲ್ಲಿ ಲಾಕ್ ಮಾಡ್ಕೊಂಡಿದ್ದೀನಿ ಅಂತ ಅನಿಸುತ್ತೆ ಅಮ್ಮ, ಬೇರೇನೂ ಇಲ್ಲ ಹೇಳ್ದ ಸೌರಭ್. ಹಾಗಾದರೆ ಸೌರಭ್ ಕೈಯಲ್ಲಿ ಹಿಡ್ದಿದ್ದ ಆಲ್ಬಮ್ ಆದರೂ ಯಾರದ್ದು? ಈಗ ನಿಜವಾಗ್ಲೂ ಧೃತಿ ಅವರೆಲ್ಲರನ್ನ ಬಿಟ್ಟು ಹೋಗೋಕೆ ಮುಖ್ಯ ಕಾರಣ ತಿಳಿಯೋ ಸಮಯ ಬಂದಿದೆ. ಆದರೆ ಕಾವ್ಯ ಅದನ್ನು ನಂಬ್ತಾಳ? ಸದ್ಯದಲ್ಲೇ ಮತ್ತೊಂದು ಟ್ವಿಸ್ಟ್ ಇದೆ, ಹಾಗೆ ಸರ್ಪ್ರೈಸ್ ಕೂಡ ಇದೆ. ಧೃತಿ ಮತ್ತು ಕಾವ್ಯ ಇಬ್ಬರ ನಡುವೆ ನಡೆಯೋ ಸಂಭಾಷಣೆಯನ್ನು ಮುಂದಿನ ಸಂಚಿಕೆಗೆ ಮುಂದೂಡಲಾಗಿದೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.